ರಾಧಿಕಾ ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೂ ಹಣೆ ಹಚ್ಚಿ ನಮಸ್ಕರಿಸುತ್ತಾ ಮತ್ತು ಮಧ್ಯಾಹ್ನದ ಶುಭಾಶಯಗಳನ್ನು ತಿಳಿಸುತ್ತಾ, ನನ್ನ ಹೆಸರು ರಾಧಿಕಾ ಷಣ್ಮುಖಪ್ಪ ಎಲಿಯರ್. ನಾನು second P U C commerce, N D P U college, May ಬಾಲಕಿಯರ ಮೆಟ್ರಿಕ್ ನಂತರದ ಬಾಲಕಿಯರ ವಸತಿ ನಿಲಯ, ಅಕ್ಕಿಯಾಲೂರು. ಸಂವಿಧಾನದ ಬಗ್ಗೆ ಹೇಳಕ್ ಹೇಳಕ್ಕೆ ಇಷ್ಟಪಡ್ತೀನಿ. We the people of India ಅಂದ್ರೆ ಭಾರತ ಪ್ರಜೆಗಳಾದ ನಾವು. ಭಾರತ ಸಂವಿಧಾನ ಪ್ರಾರಂಭ ಆಗೋದೇ ಈ ರೀತಿಯಾಗಿರ್ತೈತಿ. ಭಾರತ ಸಂವಿಧಾನದ ಮೊದಲ ಪುಟದ ಮೊದಲ ವಾಕ್ಯವೇ ಇದಾಗಿರ್ತೈತಿ. ಸಂವಿ ಒಂದು ದೇಶ ಸಂವಿಧಾನ ರಚಿಸ ರಚನೆ ಮಾಡ್ಬೇಕಂದ್ರೆ ಆ ದೇಶದೊಳಗಿರುವ ಸಾಮಾಜಿಕ ವ್ಯವಸ್ಥೆನ ಒಂದು ಮುಳ್ಳಿನ ಮೊನೆಯಷ್ಟು ಬಿಡದೆ ಅಧ್ಯಯನ ಮಾಡಿರ್ಬೇಕು. ಅಂದ್ರೆ ಒಂದು ಒಂದು ಇಂಚಿಂಚು ಜಾಗನ ಬಿಡ್ದೇನೆ ಅಧ್ಯಯನ ಮಾಡಿ ಮಾಡಿದಾಗ ಮಾತ್ರ ಆ ಸಂವಿಧಾನ ಆ ದೇಶದ ಸಮಸ್ತವನ್ನು ತನ್ನ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಸಾಧ್ಯವಾಗ್ತೈತಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಂವಿಧಾನ ಗೌರವಿಸೋದ ಅಂದ್ರೆ ಸಂವಿಧಾನ ಒಂದು ಪವಿತ್ರ ಗ್ರಂಥ ಅಂತ ತಿಳಿದು ಪೂಜೆ ಮಾಡೋದು, ಆರಾಧನೆ ಮಾಡೋದು ಅಥವಾ ದೇವ್ರ ಮುಂದಿಟ್ಟು ಊದಿನಕಡ್ಡಿ ಹಚ್ಚಿ ಬೆಳಗಿದ್ರೆ ಅದು ಸಂವಿಧಾನ ಪಾಲಿಸ್ದಂಗೆ ಆಗಲ್ಲ. ಯಾವುದೇ ಒಂದು ಸಂವಿಧಾನ ಹುದ್ದೆಯಲ್ಲಿರುವ ವ್ಯಕ್ತಿ ಅದರ ಆಶಯಗಳು ಮತ್ತು ಪಾಲನೆಯನ್ನ ಶ್ರದ್ಧೆಪೂರ್ವಕವಾಗಿ ಪಾಲನೆ ಮಾ ಜಾರಿಗೆ ತಂದಾಗ ಮಾತ್ರ ಆ ಸಂವಿಧಾನ ಒಂದು ಅರ್ಥ ಬರ್ತೈತಿ ಅಂತ ಹೇಳ್ತೇನೆ. ಪ್ರಜಾಪ್ರಭುತ್ವ ಅಂದ್ರೆ ಜನರ ಆರ್ಥಿಕ, ಸಾಮಾಜಿಕ, ರಾಜಕೀಯ ಎಲ್ಲ ಜೀವನದಲ್ಲಿ ರಕ್ತಪಾತವಿಲ್ಲದೆ ಕ್ರಾಂತಿಕಾರಿಕವಾಗಿ ಬದ್ ಬದಲಾವಣೆ ತರಂತ ಸರ್ಕಾರ ಸ್ವರೂಪವುಳ್ಳ ಸರ್ಕಾರ ನಮ್ದಾಗೈತಿ. ಹತ್ತೊಂಬತ್ತು ನೂರ ಐವತ್ತರ ಇಂಡಿಯನ್ ಇಂಡಿಯನ್ ಲಾ ಹೇಳೋ ಪ್ರಕಾರ ಮಹಿಳೆಯರ ಅಕ್ಷರದ ಅವ್ವ, ಮಹಿಳೆಯರ ಶಿಕ್ಷಣದ ತಾಯಿ ಅಂತ ಹೆಸರುವಾಸಿಯಾದ ಮಹಾತ್ಮ ಮಹಾತ್ಮ ಜ್ಯೋತಿಬಾ ಫುಲೆಯವರ ಶ್ರೀಮತಿಯಾದ ಸಾವಿತ್ರಿಬಾಯಿ ಫುಲೆ ಅವರು ಮೊಟ್ಟ ಮೊದಲ ಬಾರಿಗೆ ಮಹಿಳಾ ಶಿಕ್ಷಣದ ಬಗ್ಗೆ ಬೋಧಿಸ್ತಾರೆ. ಮಹಿಳಾ ಶಿಕ್ಷಣ ಮಹಿಳಾ ಶಿಕ್ಷಣಕ್ಕೆ ಯಾರು ಒತ್ತು ನೀಡ್ತಿಲ್ಲ. ಮಹಿಳೆಯರು ಯಾಕೆ ಶಾಲೆ ಕಲಿಬೇಕು, ಯಾಕೆ ಹೋಗ್ಬೇಕು, ಅವರಿಂದ ಏನು ಉಪಯೋಗ ಐತಿ ಅಂತ ಕೆಟ್ಟ ಭಾವನೆ ಅವರಲ್ಲಿತ್ತು. ಈಗ ಅವರಿಂದಾಗಿ ಮ ಮೊಟ್ಟ ಮೊದಲ ಬಾರಿಗೆ ಅವರು ಒಂದು ಶಾಲೆಯನ್ನು ತೆರೆಸ್ತಾರೆ ಪೂನಾದಲ್ಲಿ. ಅದರಲ್ಲಿ ಕೇವಲ ಐದು ಮಹಿಳೆಯರು ಇರ್ತಾರೆ. ಈಗ ಆಗಿನ ಕಾಲದಲ್ಲಿ ಐದು ಮಹಿಳೆಯರಿದ್ದಾಗ ಅಂತ ಶಾಲೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಈಗಿನ ಕಾಲದಲ್ಲಿ ಪ್ರತಿಯೊಂದು ಸಣ್ಣ ಕೆಲಸದಿಂದ ಹಿಡಿದು ದೊಡ್ಡ ರಾಷ್ಟ್ರಪತಿ, ಪ್ರಧಾನ ಮಂತ್ರಿ ಹುದ್ದೆವರೆಗೂ ಶ್ರೀಮ ಮಹಿಳೆಯರಿಗೆ ಸ್ಥಾನಮಾನ ಕೊಟ್ಟಾರ. ಶೇಕಡ ಮೂವತ್ತು, ಶೇಕಡ ಐವತ್ತು ಪರ್ಸೆಂಟ್ ಮಹಿಳೆಯರ ಸ್ಥಾನಮಾನ ಗುರುತಿಸ್ಕೊಂಡೈತಿ. ಸಂವಿಧಾನದ ಹಿನ್ನೆಲೆ ಬಗ್ಗೆ ಹೇಳ್ಬೇಕಂದ್ರೆ ಹತ್ತೊಂಬತ್ತು ನೂರ ಐವತ್ತು ನವೆಂಬರ್ ಇಪ್ಪತ್ತಾರಂದು ಭಾರತ ಸಂವಿಧಾನ ಭಾರತ ಇತಿಹಾಸದಲ್ಲಿ ಒಂದು ಮಹತ್ತರ ದಿನ. ಯಾಕಂದ್ರೆ ಅಂದ್ ಅಂದಿನ ದಿನ ಒಂದು ಭಾರತ ಭಾರತ ಸ್ವಂತ ಸಂವಿಧಾನ ಹೊಂದಿ ಪ್ರಜಾಸತ್ತಾತ್ಮಕ ಪ್ರೌರತ್ವವನ್ನು ಹೊಂದಿ ಭಾರತದ ಭೂಪಟದಲ್ಲಿ ಒಂದು ಅಗ್ರಸ್ಥಾನ ಪಡೆದೈತಿ. ಭಾರತ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು ವ ಅವರು ತಮ್ಮದೊಂದು ಪತ್ರಿಕೆ ಇರ್ತೈತಿ, ಇನ್ ಯಂಗ್ ಇಂಡಿಯಾ ಎಂಬ ಪತ್ರಿಕೆಯ ಮೂಲಕ ಬ್ರಿಟಿಷರಲ್ಲಿ ಒತ್ತಾಯ ಮಾಡ್ತಾರೆ, ನಮ್ಗೆ ನಮ್ಮದೇ ಆದ ಸ್ಥಳೀಯ ಕಾನೂನು ಇರ್ಬೇಕಂತ ಹೇಳಿ ಬ್ರಿಟಿಷರಲ್ಲಿ ಒತ್ತಾಯ ಮಾಡ್ತಾರೆ. ಹತ್ತೊಂಬತ್ತು ನೂರ ಇಪ್ಪತ್ತೈದು ಶ್ರೀಮತಿ ಅನಿ ಬೆಸೆಂಟ್ ಅವರು ಇಂಡಿಯಾ ಆ್ಯಕ್ಟ್ ಅಥವಾ ಕಾಮನ್ವೆಲ್ತ್ ಎಂಬ ವಿಧೇಯಕವನ್ನು ಸಿದ್ಧಪಡಿಸುವುದರ ಮೂಲಕ ರಚನಾ ಸಭೆಗೆ ಅನುಮತಿ ನೀಡ್ತಾರೆ. ರಚನಾ ಸಭೆಯು ಮೂರು ಅಧಿವೇಶನ ಒಳಗೊಂಡಿರ್ತದೆ. ಒಂದನೇ ಅಧಿವೇಶನ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರ ಅಧಿವೇಶ ಅಧ್ಯಕ್ಷ ಕಾಯಂ ಹಂಗಾಮಿ ಅಧ್ಯಕ್ಷತೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಒಂಬತ್ತರಂದು ಈ ಸಭೆ ನಡೆಸ್ತದೆ. ಹತ್ತೊಂಬತ್ತು ನೂರ ಐವತ್ತು ನಲವತ್ತಾರು ತಮ್ ಹತ್ತೊಂಬತ್ತು ನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದರಂದು ಮತ್ತೆ ಅಧಿವೇಶನ ನಡೀತೈತಿ. ಅದರಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್.
ಅವರ ಕಾಯಂ ಅಧ್ಯಕ್ಷತೆಯಲ್ಲಿ ಈ ಸದಸ್ಯರನ್ನು ಒಳಗೊಂಡಿರುತ್ತದೆ. ಸಂವಿಧಾನವನ್ನು ಸವಿ ಹತ್ತೊಂಬತ್ತು ನೂರ ನಲವತ್ತಾರು ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ನಮ್ಮ ಸಂವಿಧಾನ ಅಧಿಕೃತವಾಗಿ ಅಂಗೀಕಾರ ಆಗುತ್ತೆ. ಸಹ ಆದರೆ ಅರವತ್ತು ದಿನಗಳ ನಂತರ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮ್ಮ ಸಂವಿಧಾನ ಅಧಿಕೃತವಾಗಿ ಭಾರತ ದೇಶದಲ್ಲಿ ಜಾರಿಗೊಳ್ತೈತಿ. ಆ ದಿನವನ್ನು ಗಣರಾಜ್ಯವೆಂದು ನಮ್ಮ ದೇಶದಲ್ಲಿ ಹೆಮ್ಮೆಯಿಂದ ಆಚರಿಸ್ತೇವೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ಸಂವಿಧಾನ ದಿನ ಎಂದು ಆಚರಣೆ ಮಾಡ್ತೇವೆ. ಸಂವಿಧಾನ ನಮಗೆ ಆರು ಮೂಲಭೂತ ಹಕ್ಕುಗಳು ಮತ್ತು ಹನ್ನೊಂದು ಮೂಲಭೂತ ಕರ್ತವ್ಯಗಳು. ಹಕ್ಕು ಕೇಳೋದು ಎಷ್ಟು ನಮ್ದು ಕರ್ತವ್ಯ ಆಯ್ತೋ ಅದನ್ನ ಅದ್ರ ಕರ್ತವ್ಯಗಳನ್ನು ಮಾಡೋದು ನಮ್ದು ಅಷ್ಟೇ ಕರ್ತವ್ಯ ಆಗಿರ್ತೈತಿ. ಹಕ್ಕು ಬೇಕು, ಕರ್ತವ್ಯ ಬೇಡ ಅಂದ್ರೆ ತಪ್ಪಾಕತಿ. ಹಕ್ಕು ನಾವು ಎಷ್ಟು ಬೇಕೋ, ಎಷ್ಟು ಹಕ್ಕು ಕೇಳಕ್ಕೆ ನಮ್ಗೆ ಎಷ್ಟು ಹಕ್ಕು ಕರ್ತವ್ಯ ಆಯ್ತೋ ಅದೇ ರೀತಿ ಕರ್ತವ್ಯ ಮಾಡೋದು ನಮ್ದು ಅಷ್ಟೇ ಕರ್ತವ್ಯ ಆಗೈತಿ. ಆರು ಮೂಲಭೂತ ಕರ್ತವ್ಯಗಳಿವೆ. ಒಂದು ಸಮಾನತೆ ಹಕ್ಕು, ಸ್ವಾತಂತ್ರ್ಯದ ಹಕ್ಕು, ಶೋಷಣೆ ವಿರುದ್ಧ ಹಕ್ಕು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ಸಂವಿಧಾನಬದ್ಧ ಪರಿಹಾರದ ಹಕ್ಕು, ಧಾರ್ಮಿಕ ಮತ್ತು ಶೈಕ್ಷಣಿಕ. ನಾವು ಒಂದು ಹಕ್ಕಿನ ಬಗ್ಗೆ ಮಾತಾಡಕ್ಕೆ ಇಷ್ಟಪಡ್ತೀನಿ, ಸಮಾನತೆ ಹಕ್ಕು. ಸಮಾನತೆ, ಸಮಾನತೆ, ಸಮಾನತೆ ಅಂತ ಹೇಳ್ತೀರಿ. ಎಲ್ಲ ಐತ್ರಿ ಸಮಾನತೆ. ಸಮಾನತೆ ಅಂತ ಹೇಳ್ತೀರಿ, ಕೆಲವೊಂದು ಭಾಗದಲ್ಲಿ ಸಮಾನತೆ ಐತಿ. ಬಟ್ ಈಗ ಎಲ್ಲರೂ ಓದ್ತಾರ, ಓದೋರು ಯಾರಿಗೂ ಶಿಕ್ಷಣ ಕರಿಯ ಸರಿಯಾಗಿ ಸಿಗ್ತತಿ. ಎಲ್ಲರೂ ಶಾಲೆಗೆ ಹೋಗಿ ಒಂದು ಹುದ್ದೆ ಪಡೆಯಕ್ಕೆ ಹೋಗಿರ್ತಾರ. ಅಲ್ಲೆಲ್ಲರಿಗೂ ಇನ್ಫ್ಲೂಯೆನ್ಸ್ ಅಂತ ಇರ್ತೈತಿ. ರಾಜಕಾರಣಿಗಳಿಗೆ ಬೇರೆ ಥರ, ರಾಜಕಾರಣಿ ಮಕ್ಕಳಿಗೆ ಬೇರೆ ಥರ ಇರ್ತೈತಿ. ರಾಜಕಾರಣಿಗಳು ಎಲ್ಲರೂ ಒಂದೇ ಒಂದೇ ಅಂತಾರ, ಅವ್ರ ಮಕ್ಕಳು ದೊಡ್ಡ ದೊಡ್ಡ ಸ್ಕೂಲಲ್ಲಿ ಓದ್ತಾರೆ, ಸರ್ಕಾರಿ ಶಾಲೆಗಳ ಮುಚ್ಚುವಂಥ ಪರಿಸ್ಥಿತಿ ಬರ್ತೈತಿ. ಅಷ್ಟು ಮತ್ತು ಹನ್ನೊಂದು ಮೂಲಭೂತ ಕರ್ತವ್ಯಗಳಿರ್ತಾವೆ. ಅದ್ರೊಳಗೆ ರಾಷ್ಟ್ರಗೀತೆ, ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸೋದಾಗಿರ್ತೈತಿ. ರಾಷ್ಟ್ರಗೀತೆ ಹೇಳ್ತಾ ಇರ್ತಾರ, ನಮ್ಗೆ ಕೇಳಿದ್ರು ಕೇಳ್ದಂಗೆ ಹೋಗ್ತಾ ಇರ್ತೀವಿ. ಸೊ ನಾವು ಸಂವಿಧಾನ ತತ್ವಗಳ ಮೇಲೆ ನಂಬಿಕೆ ಇಡೋದು ನಿಷ್ಠೆಯಿಂದ ಮತ್ತು ಪ್ರಾಮಾಣಿಕವಾಗಿ ಪಾಲಿಸಬೇಕು. ಎಲ್ಲರೂ ಶಾಂತಿ ಮತ್ತು ಹಿಂಸೆ, ಎಲ್ಲ ಪರಸ್ಪರ ಶಾಂತಿ ಸಾಮರಸ್ಯದಿಂದ ಬದುಕಿದಾಗ ಮಾತ್ರ ಸಂವಿಧಾನ ಬರೆದಿದ್ದಕ್ಕೂ ಸಂವಿಧಾನ ಆಚರಿಸೋದಕ್ಕೂ ಅವ್ರಿಗೊಂದು ಗೌರವ ಇರ್ತೈತಿ. ಎಲ್ಲರೂ ಪ್ರಾಣಿ ಹಿಂಸೆ ಪ ಮಾಡಬೇಡಿ, ಅವ್ರು ಕೊಲ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾವುದೇ ಪಕ್ಷ, ರಾಜಕೀಯ ವ್ಯಕ್ತಿ ಅಥವಾ ಮಹಾನ್ ವ್ಯಕ್ತಿಗಿಂತ ದೇಶ ದೊಡ್ಡದು. ಮೊಟ್ಟ ಮೊದಲಿಗೂ ಕಟ್ಟ ಕಡೆಯವರೆಗೂ ನಾನು ಭಾರತೀಯ, ಭಾರತೀಯ, ಭಾರತೀಯನಲ್ಲದೆ ಮತ್ತೇನೂ ಅಲ್ಲ ಅಂತ ಹೇಳಕ್ ಇಷ್ಟಪಡ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತಾ, ಆದರೆ ವಿಚಾರಗಳಿಗೆ ಇಷ್ಟು ಹೇಳಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸುತ್ತಾ ಜೈ ಹಿಂದ್, ಜೈ ಭಾರತ್.
ವಿಚಾರ.
ಹೇಳಿ.